V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಈ ಸಭೆಯಲ್ಲಿ ಇಂದಿನ ನಡವಳಿಕೆ ಕುರಿತು ಬಿಸಿಯೂಟ ಯೋಜನಾ ಅಧಿಕಾರಿ ಸಾಬಣ್ಣ ವಗ್ಗರ್ ಮಂಡಿಸಿದರು. ನಂತರ ತಾಲೂಕಿನಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ ಸೇರಿದಂತೆ ಯುವ ನಿಧಿ ಯೋಜನೆಯಿಂದ ತಾಲೂಕಿನಲ್ಲಿ ಎಷ್ಟು ಅರ್ಹ ಫಲಾನುಭವಿಗಳು ಸೌಲಭ್ಯ ಪಡೆದಿದ್ದಾರೆ ಎನ್ನುವ ಕುರಿತು ಚರ್ಚೆ ಮಾಡಲಾಯಿತು.
ಆ ಬಸ್ ಬಿಟ್ಟು ವಿಚಾರ
ನಾವು ನಗರಸಭೆಗೆ ಎಡಿಷನಲ್ ಎರಡು ವೆಹಿಕಲ್ ಕೇಳಿದ್ವಿ sir, eight thirty one, nine thirty one. ಅಲ್ಲಿಂದ ಮಾನ್ವಿ ಆ ಕಡೆಯಿಂದ ಈ ಕಡೆ.
ಯಾ- ಆ ಕಡೆಯಿಂದ ಈ ಕಡೆ ಬರುತ್ತೆ.
ಆ ಕಡೆಯಿಂದ ಈ ಕಡೆ ಬರತ್ತೆ ಸರ್.
ಆಯ್ತು, ಬಗ್ಗೆ ವಿಚಾರ ಮಾಡಿಬಿಟ್ಟು
ಪೊಟೆನ್ಷಿಯಲ್
ಅಲ್ಲ, ಸ್ಕೂಲ್ ನೋಡ್ರಿ, ಭಾಳ ತೊಂದರೆ ಆಕೈತಿ ಸರ್. ನಾವು ಬ- ಅಲ್ಲಿ ಹೋಗಿ ನೋಡ್ತೀವಲ್ಲ, ಭಾಳ ಸಮಸ್ಯೆ ಆಕೈತಿ.
ಆಯ್ತು, ವ್ಯವಸ್ಥೆ ಮಾಡೋಣ ಅದ್ರ ಬಗ್ಗೆ.
ಬೆಳಗ್ಗೆ ನೀವು ಸಾಯಂಕಾಲ ಹೆಂಗಾದ್ರು ಇದು ಮಾಡ್ತಾರೆ, ಬೆಳಗ್ಗೆ ಸ್ಕೂಲಿಗೆ ಬರ್ಬೇಕಾದ್ರೆ ಅಷ್ಟು ತ್ರಾಸು.
ಹೌದು.
ಇಲ್ಲ ಶಬ್ದ ಈಗ ನಿಮ್ದೇನ್ ಸಮಸ್ಯೆ ಹೇಳಿದ್ರಲ್ಲ, ಅದನ್ನ ಸಾಹೇಬರು ಬರ್ತಾರೆ ಇಪ್ಪತ್ತೆರಡನೇ ತಾರೀಕು.
ಹ್ಞೂ ಸರ್. ಹ್ಞೂ. ಹ್ಞೂ ಸರ್.
ಬಂದ ನಂತರ ಅವ್ರಿಗೆ ಬೇಕಾದ್ರೆ ನಾವು ಹೇಳಿ ಅದನ್ನ ಸರಿಪಡಿಸೋಣ.
ಆಯ್ತು.
ಎಷ್ಟೋ ಇಲ್ಲ, ಕರೆಕ್ಟ್ ಐತೆ.
ನಾವು ಉಳಿತಾನ ಜನ ಹೋಗ್ಲಿ ಬರಲಿ, ಬೆಳಗ್ಗೆ ಒಂದ್ಸಲ ಬಂದ್ಬಿಟ್ರೆ.
ಅಲ್ಲಿ ಡೌನ್ ಹೋಗುತ್ತೆ ಸರ್. ಅದನ್ನ ಎಕ್ಸ್ಟೆನ್ಷನ್ ಕೋತ ಮಾಡ್ಬಿಡೋಣ ಸರ್.
ಆರ್ ಸಿ ಸರ್ ಎಂಟು ಎಂಬತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ಇದ್ದಾವೆ sir. Total R C count sir ಎಂಬತ್ತೇಳು ಸಾವಿರದ ಏಳ್ನೂರ ನಲವತ್ತೆರಡು ಸರ್. ಅದರಲ್ಲಿ ಅಂತ್ಯೋದಯ ಅಂತ್ಯೋದಯ ಕಾರ್ಡ್ಗಳಿಗೆ ನಾವು ಇಪ್ಪತ್ತೊಂದು ಲಕ್ಷ ಐವತ್ತೆರಡು ಸಾವಿರದ ಏಳ್ನೂರ ಏಳ್ನೂರು ರೂಪಾಯಿಗಳನ್ನು ನಾವು ಜಮಾ ಮಾಡ್ತಾ ಇದ್ದೀವಿ ಸರ್. ಬಿ ಪಿ ಎಲ್ ಕಾರ್ಡ್ದಾರರಿಗೆ ನಾಲ್ಕು ಕೋಟಿ ಅರವತ್ತೈದು ಲಕ್ಷ ಎಂಬತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೆರಡು ಆರುನೂರ ಎಪ್ಪತ್ತು ಅಮೌಂಟನ್ನು ಜಮಾ ಮಾಡ್ತಾ ಇದ್ದೀವಿ ಸರ್. ಟೋಟಲ್ ನಮ್ಮ ತಾಲೂಕಿಗೆ ಸರ್ ನಾಲ್ಕು ಕೋಟಿ ಎಂಬತ್ತೇಳು ಲಕ್ಷ ನಲವತ್ತು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿಗಳನ್ನು ಜಮಾ ಮಾಡ್ತಾ ಇದ್ದೀವಿ ಸರ್. ನಾವು ಜುಲೈ ತಿಂಗಳ ಸರ್ ಎರಡ್ ಸಾವಿರದ ಒಂದೂರ ಎಪ್ಪತ್ಮೂರು ಕಾರ್ಡ್.
ಲಿಸ್ಟ್.
ಜುಲೈ ತಿಂಗಳಲ್ಲಿ ಎರಡ್ ಸಾವಿರದ ಒಂದೂರ ಎಪ್ಪತ್ಮೂರು ಇದ್ವು ಸರ್.
ಕಡಿಮೆ ಆಗಿದೆ.
ಆಗಸ್ಟ್ ಮಂತಲ್ಲಿ ಕಡಿಮೆ ಆಗಿದೆ ಸರ್, ಎರಡ್ ಸಾವಿರದ ಮೂವತ್ತೊಂದು ಆಗಿದೆ ಸರ್. ಅವನ್ನ ಕೇಸ್ ಟು ಕೇಸ್ ನ್ಯಾಯಮಂಡಿ ಮಾಲೀಕರಿಗೆ ಕೊಟ್ಟು ನಾವು ಸಾಲ್ವ್ ಮಾಡ್ತಾ ಇದ್ದೀವಿ ಸರ್.
ಈ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪಡೆಯಲು ಅರ್ಹ ಫಲಾನುಭವಿಗಳು ಇದ್ದರೂ ಕೂಡ ಯಾಕೆ ಈ ಕುರಿತು ಮಾಹಿತಿ ತಲುಪಿಲ್ಲ? ಕೂಡಲೇ ಯಾರು ಅರ್ಹರಿರುತ್ತಾರೋ ಅಂತಹ ಜನರಿಗೆ ಮಾಹಿತಿ ತಿಳಿಸಿ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಅಧಿಕಾರಿಗಳು ಹಾಗೂ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳು ಜನಜಾಗೃತಿಗೆ ಮುಂದಾಗಬೇಕು ಎನ್ನುವುದು ಸಭೆಯಲ್ಲಿ ನಿರ್ಣಯಿಸಲಾಯಿತು.
ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಮ್ಮ ತಾಲೂಕಲ್ಲಿ ಎಪ್ಪತ್ತೆರಡು ಸಾವಿರ ಜನ ನೋಂದಣಿಯಾಗಿದ್ದು, ಸುಮಾರು ಹದಿನೈದು ಕೋಟಿ ರೂಪಾಯಿಗಳಷ್ಟು ಹಣ ಪ್ರತಿ ತಿಂಗಳು ನಾವು ಸರ್ಕಾರದಿಂದ ಕೊಡ್ತಾ ಇದ್ದೀವಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಶಕ್ತಿ ಯೋಜನೆ ಅಡಿಯಲ್ಲಿ ಒಂದು ತಿಂಗಳಿಗೆ ಅಂದಾಜು ಐದು ಲಕ್ಷ ಎಪ್ಪತ್ತು ಸಾವಿರ ಪ್ರಯಾಣಿಕರು ಪ್ರಯಾಣ ಮಾಡ್ತಾ ಇದ್ದು, ಅಂದಾಜು ಎರಡು ಕೋಟಿ ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷದವರೆಗೆ ಪ್ರತಿ ತಿಂಗಳು ಅದರದ್ದು ಮೊತ್ತ ಖರ್ಚಾಗ್ತಾ ಇದೆ. ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು ಅರವತ್ತು ಸಾವಿರ ಜನ ನೋಂದಣಿಯಾಗಿದ್ದು, ಅಂದಾಜು ಎರಡು ಕೋಟಿ ಅರವತ್ತು ಲಕ್ಷದವರೆಗೂ ಅಮೌಂಟು ಪ್ರತಿ ತಿಂಗಳು ಹೋಗ್ತಾ ಇದೆ. ಮತ್ತು ಯುವ ನಿಧಿ ಯೋಜನೆ ಅಡಿಯಲ್ಲಿ ಒಟ್ಟಾರೆ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಹತ್ತು ಸಾವಿರ ಜನ ನೋಂದಣಿಯಾಗಿದ್ದು, ಅಂದಾಜು ಮೂವತ್ತೈದು ಲಕ್ಷ ರೂಪಾಯಿಗಳವರೆಗೆ ಪ್ರತಿದಿನ ಯುವ ನಿಧಿ ಯೋಜನೆ ಅಡಿಯಲ್ಲಿ ಸಂಬಂಧಿಸಿದ ಅರ್ಹ ಫಲಾನುಭವಿಗಳಿಗೆ ಹೋಗ್ತಾ ಇದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಎಂಬತ್ತೇಳು ಸಾವಿರದ ಏಳ್ನೂರ ಅರವತ್ತೆರಡು ಜನ ನೋಂದಣಿಯಾಗಿದ್ದು, ಈ ಪೈಕಿ ಅಂದಾಜು ಐದು ಕೋಟಿ ರೂಪಾಯಿಗಳ ಅನುದಾನ ಪ್ರತಿ ಮಾಹೆ ಖರ್ಚಾಗ್ತಾ ಇದೆ. ಒಟ್ಟಾರೆಯಾಗಿ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಗಳಷ್ಟು ಹಣ ಈ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಹಣ ಸರ್ಕಾರದಿಂದ ಸಂಬಂಧಿಸಿದ ಫಲಾನುಭವಿಗಳಿಗೆ ಹೋಗ್ತಾ ಇದೆ.
ಐದು ಯೋಜನೆಗಳ ಒಂದು ಈ ತಾಲೂಕಿನಲ್ಲಿ ಇದರ ಸದುಪಯೋಗವನ್ನು ಪಡೆದುಕೊಳ್ತಾ ಇದ್ದು, ಇನ್ನೂ ಈ ಒಂದು ಐದು ಯೋಜನೆಗಳ ಯಾರು ಸವಲತ್ತುಗಳನ್ನು ಪಡೆದುಕೊಳ್ತಾ ಇಲ್ವೋ ಅವರಿನ್ನೂ ಇದರ ಬಗ್ಗೆ ಸ್ವಲ್ಪ ಗಮನ, ಇದರ ಬಗ್ಗೆ ಸವಲತ್ತುಗಳನ್ನು ಪಡೆದುಕೊಳ್ಬೇಕಂತ ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಸೂಚಿಸಲಾಯಿತು ಹಾಗೂ ಸದಸ್ಯರುಗಳಿಗೂ ಸಹ ಸೂಚಿಸಲಾಯಿತು.
ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.